ಪ್ರಕೃತಿಗೆ ತೀವ್ರ ಹಾನಿಯುಂಟು ಮಾಡುತ್ತಿರುವ ತ್ಯಾಜ್ಯವನ್ನು ಮರು ಸಂಸ್ಕರಣೆ ಬಳಕೆ ಪುನರ್ ನಿರ್ಮಾಣ ಮಾಡುವ ಮತ್ತು ಜಾಗತಿಕ ಹವಾಮಾನ ಬದಲಾವಣೆ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಅಗತ್ಯವಿದೆ ಎಂದು ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿಖಂಡ್ರೆ ಹೇಳಿದ್ದಾರೆ ನಗರದ ಲಲಿತ್ ಅಶೋಕದಲ್ಲಿ ನೇರಿ ಕಾಮರ್ಸ್ ಎಕ್ಸ್ಪೋಗೆ ಶುಭ ಕೋರಿ ಮಾತನಾಡಿದ ಅವರು ಪರಿಸರ ಸಂರಕ್ಷಣೆಗೆ ಈ ತ್ಯಾಜ್ಯ ಬ್ಯಾಟರಿ ಯಂತ್ರೋಪಕರಣಗಳ ಮರುಬಳಕೆ ಸಂಸ್ಕರಣೆ ಪುನರ್ ನಿರ್ಮಾಣ ಪುನರ್ ಸ್ಥಾಪನೆ ಅತ್ಯಂತ ಅಗತ್ಯವಾಗಿದೆ ಇದರಿಂದ ಆರ್ಥಿಕವಾಗಿಯೂ ಹಿತವಾಗಲಿದ್ದು ಪರಿಸರ ಸಂರಕ್ಷಣೆಯಾಗಲಿದೆ ಎಂದರು ಜಗತ್ತಿನಲ್ಲಿ ಹವಾಮಾನ ಬದಲಾವಣೆ ಅತಿದೊಡ್ಡ ಸವಾಲಾಗಿದ್ದು ಉತ್ತರ ಕನ್ನಡದ ಶಿರೂರು ಕೇರಳದ ವಯನಾಡು ಭಾಗದಲ್ಲಿ ಸಂಭವಿಸಿದ ಭೂಕುಸಿತ ನಮಗೆಲ್ಲರಿಗೂ ಎಚ್ಚರಿಕೆ ಗಂಟೆಯಾಗಿದೆ ಎಲ್ಲರೂ ಜಾಗೃತರಾಗಲು ಇದು ಸಕಾಲ ಗಾಳಿ ನೀರಿನಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿದ್ದು ಇತ್ತೀಚೆಗೆ ಎಲೆಕ್ಟ್ರಾನಿಕ್ ಬ್ಯಾಟರಿ ನಿರ್ಮಾಣ ಕೈಗಾರಿಕಾ ಮಾಲಿನ್ಯ ಸಹ ತೀವ್ರಗೊಳ್ಳುತ್ತಿದೆ ಜಗತ್ತಿಗೆ ಮಾರಕವಾಗಿರುವ ಈ ಮಾಲಿನ್ಯದ ವಿರುದ್ಧ ಇಡೀ ಮನುಕುಲ ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಪ್ರಕೃತಿ ಪರಿಸರ ಉಳಿದರೆ ಮಾತ್ರ ಜೀವನ ಜೀವನೋಪಾಯ ಎರಡೂ ರಕ್ಷಿಸಲು ಸಾಧ್ಯ ಅಭಿವೃದ್ಧಿಗೆ ತೊಡಕಾಗದಂತೆ ಉತ್ಪಾದನೆಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕಾಗಿದೆ ಸಂಸ್ಕರಣಾ ವಲಯದಲ್ಲಿ ಯುವ ಸಮೂಹಕ್ಕೆ ಉದ್ಯೋಗ ಸೃಜನೆ ಮಾಡಲು ಈ ವಲಯದಲ್ಲಿ ವಿಪುಲ ಅವಕಾಶವಿದೆ ಎಂದು ಹೇಳಿದರು ರಿಎಕ್ಸ್ಪೋ ಆಯೋಜಕರು ಮತ್ತು ಉದ್ಯಮ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ನ ಸಿಇಒ ವೆಂಕಟರೆಡ್ಡಿ ಪಾಟೀಲ್ ಮಾತನಾಡಿ ಸಂಸ್ಕರಣೆಯನ್ನು ಬಲಪಡಿಸುವುದು ನಮ್ಮ ಮೂಲಧ್ವೇಯವಾಗಿದ್ದು ಈ ನಿಟ್ಟಿನಲ್ಲಿ ಪಾಲುದಾರರ ಸಂಖ್ಯೆ ಹೆಚ್ಚಾಗಬೇಕು ಮೊಬೈಲ್ ಲ್ಯಾಪ್ಟಾಪ್ ಮತ್ತಿತರ ವಸ್ತುಗಳನ್ನು ಮರು ಸಂಸ್ಕರಣೆ ಮಾಡಿ ಮರು ಬಳಕೆಗೆ ಯೋಗ್ಯವಾದ ರೀತಿಯಲ್ಲಿ ಸಜ್ಜುಗೊಳಿಸಬೇಕಾಗಿದೆ ಲ್ಯಾಪ್ಟಾಪ್ಗಳು ಶಿಕ್ಷಣ ಉದ್ಯೋಗ ಸೃಜನೆಗೆ ಅತ್ಯಂತ ಅಗತ್ಯವಾಗಿರುವ ಸಾಧನಗಳಾಗಿವೆ ಎಂದರು ಐದನೇ ರೀ ಕಾಮರ್ಸ್ ಎಕ್ಸ್ಪೋ ಟು ತೌಸಂಡ್ ಟ್ವೆಂಟಿ ಫೋರ್ ಇದರ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಖುಷಿ ಆಗ್ತಾ ಇದೆ ಬ್ಯಾಂಗ್ಳೂರ್ ಇದು ಒಂದು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಕರಿತೀವಿ ಐ ಟಿಯಲ್ಲಿ ಬಿ ಟಿಯಲ್ಲಿ ಎಲ್ಲಕ್ಕಿಂತ ಇಡೀ ಜಗತ್ತಿಗೆ ದೇಶದಲ್ಲಿ ಒಂದು ಮಾದರಿ ಆದಂತ ನಮ್ಮ ಬ್ಯಾಂಗ್ಳೂರ್ ಇಲ್ಲಿ ನಾವು ಸುಮಾರು ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಐಟಿ ಬಿ ಟಿ ರಫ್ತನ್ನು ಮಾಡ್ತಿವ ಹೆಗ್ಗಳಿಕೆ ನಮಗೆ ಇದೆ ಇವತ್ತು ಜಗತ್ತಿನಲ್ಲಿನೆ ನಮ್ಗೆಲ್ಲರಿಗೆ ಒಂದು ದೊಡ್ಡ ಸವಾಲು ಅಂತ ಹೇಳಿದ್ರೆ ಹವಾಮಾನ ಬದಲಾವಣೆ ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದ್ದೇವೆ ನಾವು ನೋಡ್ತಾ ಇದ್ದೇವೆ ಇತ್ತೀಚೆಗೆ ಶಿರೂರ್ನಲ್ಲಿ ಏನು ಗುಡ್ಡ ಕುಸಿತ ಆಯ್ತು ಇವತ್ತು ವಯನಾಡದಲ್ಲಿ ಸುಮಾರು ಜನ ಮೃತಪಟ್ಟಿದ್ದಾರೆ ಯಾಕೆ ಯಾಕೆಂದ್ರೆ ಇವತ್ತು ಎಲ್ಲಾ ಕಡೆ ಆಹಾರದಲ್ಲಿ ಮಾಲಿನ್ಯ ಗಾಳಿಯಲ್ಲಿ ಮಾಲಿನ್ಯ ನೀರಿನಲ್ಲಿ ಮಾಲಿನ್ಯ ಈ ಮಾಲಿನ್ಯ ಇದೇನು ಎಲೆಕ್ಟ್ರಾನಿಕ್ ವೇಸ್ಟ್ ಬರುತ್ತೆ ಎಲೆಕ್ಟ್ರಿಕಲ್ ವೇಸ್ಟ್ ಬರುತ್ತೆ ಇದರ ಮಾಲಿನ್ಯದಿಂದಲೂ ಇವತ್ತು ನೀರ್ಲಲ್ಲಿ ಮಾಲಿನ್ಯ ಆಗ್ತದೆ ಗಾಳಿಯಲ್ಲಿ ಮಾಲಿನ್ಯ ಆಗ್ತದೆ ಇದು ಬ್ಯಾಟ್ರಿ ಮಾಲಿನ್ಯ ಯೂಸ್ ಆಯಿಲ್ ಮಾಲಿನ್ಯ ಕನ್ಸ್ಟ್ರಕ್ಷನ್ ವೇಸ್ಟ್ ಮಾಲಿನ್ಯ ಇವೆಲ್ಲ ಮಾಲಿನ್ಯಗಳಿಂದ ಕೈಗಾರಿಕೆಗಳ ಮಾಲಿನ್ಯ ಅಂತೂ ಇದ್ದೇ ಇದೆ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಮಾರಕ ಆಗಿದೆ ಒಂದೇ ದಿವಸದಲ್ಲಿ ಇವತ್ತು ಒಂದು ತಿಂಗಳಲ್ಲಿ ಬೀಳುವ ಮಳೆ ಬೆಳೀತದೆ ಇಂಥ ಪರಿಸ್ಥಿತಿಯಲ್ಲಿ ಇಡೀ ಮನುಕುಲವನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅರಣ್ಯ ಪರಿಸರ ಇಲಾಖೆ ಸಚಿವನಾಗಿ ಇವತ್ತು ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಪ್ರಕೃತಿ ಪರಿಸರ ಉಳಿದರೆ ಮಾತ್ರ ನಾವು ಉಳಿತೀವಿ ಆ ನಿಟ್ಟಿನಲ್ಲಿ ಇವತ್ತು ಸರ್ಕ್ಯುಲರ್ ಎಕಾನಮಿ ಅಂತ ಹೇಳಿದ್ರೆ ಇವತ್ತು ಜೀವನ ಜೀವನೋಪಾಯ ಎರಡೂ ಬೇಕು ಆ ಜೀವನೋಪಾಯ ಬೇಕು ಅಂತ ಹೇಳಿದ್ರೆ ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಆಗಲಿಕ್ಕೆ ಇವೆಲ್ಲ ಅವಶ್ಯಕತೆ ಇದೆ ಅವಶ್ಯಕತೆ ಇರುವಂತ ಈ ಪ್ರಾಡಕ್ಟ್ಸ್ ಏನಿದೆ ಆ ಉತ್ಪಾದನೆಯನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಪರಿಸರಕ್ಕೆ ಮಾಲಿನ್ಯ ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅಂತ ಹೇಳಿದ್ರೆ ಅದನ್ನು ಮರುಬಳಕೆ ಮಾಡಿಕೊಳ್ಳುವಂಥದ್ದು ಅಂದರೆ ರೀಸೈಕಲ್ ಮಾಡುವಂಥದ್ದು ರೀಯೂಸ್ ಮಾಡುವಂಥದ್ದು ಮತ್ತೆ ರಿಫಬಿಶ್ ಮಾಡುವಂಥದ್ದು ರಿಪೇರಿ ಮಾಡಿ ಮತ್ತೆ ಪುನಃ ಬಳಕೆ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ ಅದೇ ನನ್ನ ಹೆಸರು ವೆಂಕಟ ರೆಡ್ಡಿ ಪಾಟೀಲ್ ಅಂತ ಉರ್ಧ್ವ ಮ್ಯಾನೇಜ್ಮೆಂಟ್ ಅಂತ ನಮ್ಮ ಕಂಪ್ನಿ ಇದೆ ಅದ್ರ ಅಂಡರ್ ರಿ ಅಂತ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಿಬಿಟ್ಟು ಲಾರ್ಜ್ಲಿ ವಿ ಹ್ಯಾವ್ ಟೇಕನ್ ಅಂದ್ರೆ ಒಂದು ಅವೇರ್ನೆಸ್ ಒಂದು ರೋಲ್ ತಗೊಂಡ್ಬಿಟ್ಟು ನಾವು ಏನು ಮಾಡ್ತಾ ಇದೀವಿ ಅಂದ್ರೆ ವಿ ಆರ್ ಟ್ರೈಂಗ್ ಟು ಹೆಲ್ಪ್ ಆಲ್ ದಿ ಇಂಡಸ್ಟ್ರೀಸ್ ಕನೆಕ್ಟ್ ಸೊ ಯೂಶಲಿ ಇನ್ ದ ಆರ್ಗನೈಸ್ ಸೆಕ್ಟರ್ ಅಂದ್ರೆ ಈಗ ಒಂದು ಐ ಟೆ ಯಾವುದೇ ಒಂದು ಐಟಿ ಮೇಲೆ ಇವೆಂಟ್ ಆಗಲಿ ಒಂದು ಆಟೋಮೋಟಿವ್ ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ಆಗಲಿ ಅದು ಇಂಡಸ್ಟ್ರಿ ಆರ್ಗನೈಸ್ಡ್ ಆಗಿದೆ ಇಲ್ಲ ಆರ್ಗನೈಸ್ ಆಗಿರಲಿಲ್ಲ ಈ ತರ ನಿಂದ ಆರ್ಗನೈಸ್ ಆಗಿದೆ ಸೊ ಆ ಉದ್ದೇಶದಿಂದ ನಾವು ರೀಕಾಮರ್ಸ್ ಅಂತ ಒಂದು ಬ್ರಾಂಡ್ ಕ್ರಿಯೇಟ್ ಮಾಡಿ ಎವ್ರಿ ಇಯರ್ ಆರ್ ಡೂಯಿಂಗ್ ರೀಕಾಮರ್ಸ್ ಎಕ್ಸಿಬಿಷನ್ ಇದು ಫಿಫ್ತ್ ಎಡಿಷನ್ ಸೊ ಲಾರ್ಜ್ಲಿ ಟು ಎನ್ಕ್ರೇಜ್ ಸರ್ಕ್ಯುಲರ್ ಎಕಾನಮಿ ರೀಸೈಕ್ಲಿಂಗ್ ಬೆಸ್ಟ್ ರಿಸೈಕ್ಲಿಂಗ್ ಪ್ರಾಕ್ಟೀಸಸ್ ಅಂಡ್ ಆಲ್ಸೋ ಸ್ಟ್ರೆಂತ್ ಇನ್ ರೀಸೈಕ್ಲರ್ಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ಟು ಸ್ಟ್ರೆಂತ್ ಅಂಡ್ ರೀಸೈಕ್ಲರ್ಸ್ಗೆ ಸ್ಟ್ರೆಂತ್ ಬರಬೇಕು ಅಂದ್ರೆ ಲಾರ್ಜ್ಲಿ ಜಾಸ್ತಿ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಷನ್ ಆಗಬೇಕು ಅವ್ರಿಗೂ ಒಂದು ಎಕ್ಸ್ಪೋಜರ್ ಸಿಗಬೇಕು ಕಂಪ್ನೀಸ್ ಜೊತೆ ಅವರು ನೆಟ್ವರ್ಕ್ ಮಾಡಿಕೊಂಡು ಒಳ್ಳೆ ಇಂಪ್ಯಾಕ್ಟ್ ಆಗಲಿ ಅಂತ ಈಗ ನಾವು ಡಿಜಿಟಲ್ ಎಕಾನಮಿ ಆರ್ ಡಿಜಿಟಲಿ ನಾಟ್ ಲಿಟ್ರೇಟ್ ಲೈಕ್ ವೆನ್ ಪೆನೆಟ್ರೇಷನ್ ಹೈಯೆಸ್ಟ್ ಪೆನೆಟ್ರೇಷನ್ ಆಫ್ ಎನಿಥಿಂಗ್ ಒಂದು ಕಂಟ್ರಿಯಲ್ಲಿ ಹೈಯೆಸ್ಟ್ ಪೆನೆಟ್ರೇಷನ್ ಅಂದ್ರೆ ಒಂದು ವಸ್ತು ನಮ್ಮ ಇಂಡಿಯಾದಲ್ಲಿ ದ ಲಾರ್ಜೆಸ್ಟ್ ಪೆನೆಟ್ರೇಷನ್ ಇಸ್ ಅಬೌಟ್ ಯುವರ್ ವಾಷಿಂಗ್ ಸೋಪ್ ಸೊ ಅದು ಬಿಟ್ಟರೆ ನೆಕ್ಸ್ಟ್ ಪೆನೆಟ್ರೇಷನ್ ಬಂದ್ಬಿಟ್ಟು ನಿಮಗೆ ಮೊಬೈಲ್ ಫೋನ್ಸ್ ಇದೆ ಈಗ ಹೈಯೆಸ್ಟ್ ಸ್ಮಾಲ್ ಮೊಬೈಲ್ ಫೋನ್ಸ್ ಬಟ್ ಡಿಜಿಟಲ್ ಲಿಟ್ರೆಸಿ ಕಮ್ಸ್ ಓನ್ಲಿ ವಿತ್ ಲ್ಯಾಪ್ಟಾಪ್ಸ್ ದ ಎಜುಕೇಷನ್ ಕಮ್ಸ್ ವಿತ್ ಲ್ಯಾಪ್ಟಾಪ್ಸ್ ಇದ್ರದ್ದು ರಿಫರ್ಬಿಷ್ ನ ಒಳ್ಳೆ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಇದು ಯೂಸ್ ಮಾಡಿದ್ರೆ ನಮ್ಮ ಡಿಜಿಟಲ್ ಎಕಾನಮಿಕ್ ತುಂಬ ಹೆಲ್ಪ್ಫುಲ್ ಆಗುತ್ತೆ ಡಿಜಿಟಲ್ ಲಿಟ್ರೆಸಿ ಬೆಳೆಯುತ್ತೆ ಸೊ ಅದನ್ನೆಲ್ಲ ಉದ್ದೇಶಕ್ಕೆ ನಾವು ಇವರಿಗೆಲ್ಲ ಒಂದು ಎಕ್ಸ್ಪೋ ಕಂಡಕ್ಟ್ ಮಾಡಿ ಅವ್ರಿಗೆ ಎಲ್ಲರಿಗೂ ಒಂದು ಎಕ್ಸ್ಟೆಂಡೆಡ್ ಬಿಸ್ನೆಸ್ ಆಗ್ಲಿ ಅಂತ ನಮ್ಮ ಉದ್ದೇಶದಿಂದ ಇದು ಮಾಡ್ತಾ ಇದೀವಿ ಪ್ರತಿ ವರ್ಷ ಹಾಗೆ ನೀವು ಮೀಡಿಯಾದವ್ರು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇದ್ರೆ ಈ ವರ್ಷ ಬಂದ್ಕೂ ಧನ್ಯವಾದಗಳು